ಸಾಂತ್ವನ ಹೇಳಿದ್ರು. ಈ ಸಂದರ್ಭದಲ್ಲಿ ನಾವು ಕೇಳುವಂತ ಒಂದು ಕ್ವಶನ್ ಕೇಳಿದಾಗ ನಾವು ಫೋಟೋ ಪೇಸ್ಗೆ ಬರುವಂತ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ.
ಎಷ್ಟು ದಿವ್ಸಿಗೆ ಬಂದ್ರಿ? ಹ್ಞೂ
ಫೋಟೋ ಪೇಸ್ಗೆ ಬಂದು ನಾನು ಭೇಟಿ ಕೊಡುವಂತ ಸಂದರ್ಭ ಇಲ್ಲ, ನಮ್ಮದೇ ಆದ ವೈಯಕ್ತಿಕ ಕಾರಣಗಳು ಇದ್ವು ಅನ್ನೋ.
ಅವ್ ಅವ್ರಿಗೆ ನೋಡ್ರಿ ಏನಾಗ್ಬಿಟ್ಟದ, ನಮ್ಮ ಹಿಂದೂಗಳು ಓಟೇ ಬೇಕಾಗಿಲ್ಲ ನನಗೆ. ಇಲ್ಲಿ ಕೆಲವೊಂದು ಕಡೆ ಹಂಗೆ ಅದಾವ ಕ್ಷೇತ್ರಗಳು, ಅದಕ್ಕೆ ಅವ್ರಿಗೆ ಈ ಕಡೆ ಲಕ್ಷ್ಯ ಇಲ್ಲ ಅವ್ರದ್ದು, ಅವ್ರ ಲಕ್ಷ್ಯ ಬೇರೆ ಕಡೆ ಐತಿ. ಅವ್ರ ಲಕ್ಷ್ಯ ಅಲ್ಲಿ ಎಲ್ಲೋ ಮೈಸೂರಿನಾಗ ಟಿಪ್ಪು ಸುಲ್ತಾನ್ ವಿಮಾನ ನಿಲ್ದಾಣಕ್ಕೆ ಹೆಸರು ಹಿಡಿದ ಕಡೆ ಗಮನ ಐತೆ ಅವ್ರಿಗೆ.
ಹಳೆ ಹುಬ್ಳಿಗೆ ಐತಿ, ಹಳೆ ಹುಬ್ಳಿಗೆ ಐತಿ.
ಹಾಂ, ಹಳೆ ಹುಬ್ಳ್ಯಾಗ ಐತಿ, ಮೈಸೂರು ವಿಮಾನ ನಿಲ್ದಾಣ ಮ್ಯಾಗ ಐತಿ. ವಿಧಾನಸೌಧದಾಗ ಹೇಳಿದ್ರು ಅದಕ್ಕೆ ಟಿಪ್ಪು ಸುಲ್ತಾನ್ ಇದು ಬಿಟ್ಟಿರ್ಬೇಕಂತ. ಮತ್ತು ಆ ಮೆಂಟಾಲಿಟಿ ಇದ್ದವ ಯಾಕೆ ಬರ್ತಾನೆ ಇಲ್ಲಿ? ಬರಬೇಕಾಗಿತ್ತು, ಇಲ್ಲಿನೂ ಬರಬೇಕಾಗಿತ್ತು. ನೇರ ಮಟ್ಟಕ್ಕೆ ಬಂದಿದ್ರಿಲ್ರಿ ಅವ್ರದ್ದೇ ಎಲ್ಲಿ ಕ್ಷೇತ್ರ ಅದು ಅವ್ರದ್ದೇ ಕ್ಷೇತ್ರ ಸರ್.
ಹಾ, ಹೌದಾ?
ಅದು ಹಿಂದ್ಗಡೆ ಬಂದರು. ಅದು ನೀನು ನೀನು ಅದು ಗೃಹ ಮಂತ್ರಿಗಳ
ಅಲ್ಲ,
ನಾಲ್ಕು ದಿವ್ಸ ಬಿಟ್ಟು ರೀ,
ಜೋಡೆ ಬಂದರು.
ಘಟನೆ ಆಗಿ ನಾಲ್ಕು ದಿವಸ ಅದಾದ್ಮೇಲೆ ಬಂದ್ರ ಸರ್.
ನಾಲ್ಕು ದಿವ್ಸ ಬಿಟ್ಟು ಬಂದಾರ.
ನಾಲ್ಕು ಒಬ್ಬ ಇಲ್ಲಿ ಲೋಕಲ್ ಎಮ್ ಎಲ್ ಎ ಹಾಂ ತನ್ನ ಕ್ಷೇತ್ರದಾಗ ಆದ್ರೂ ಅವ್ರಿಗೆ ಇದು ಇಲ್ಲ ಅಂದಮೇಲೆ ಇದು ಕಾಂಗ್ರೆಸ್ ಆಡಳಿತ ಹೆಂಗೆ ಕರ್ನಾಟಕದಾಗನು ನೀವು ಒಬ್ಬ ಎಮ್ ಎಲ್ ಎ ಅಂದೇ ಹೇಳ್ರಿ. ನೀವು ಎಮ್ ಎಲ್ ಎನೇ ನೋಡ್ಬೇಕಲ್ಲ, ಗಾಂಜಾ ಅಫೀಮ್ ಎಲ್ಲಿ ಏದೋ ಆಗ್ಲಕತ್ತ. ಈಗ ನನ್ನ ಕ್ಷೇತ್ರದಾಗ ಎಲ್ಲಿ ಒಂದು ಅಂಕಿ ಲಾಟ್ರಿ ನಡೀತೈತಿ, ಎಲ್ಲಿ ಗಾಂಜಾ ಅಫೀಮ್ ನಡೀತದ, ಎಲ್ಲಿ ಕ್ಲಬ್ಗಳು ನಡೀತಾವು. ನಾವು ಎಸ್ ಪಿಗೆ ಹೇಳ್ತೀವಿ, ನಾವು ಇದು ನಡೀದಿಲ್ಲ, ನಾವು ಅಲ್ಲಿ ಬಿಜಾಪುರ್ನಾಗ ಹೇಳ್ತೀವಿ. ಹಂಗೆ ಹೇಳಿ ಈ ಎಮ್ ಎಲ್ ಎನ್ ಕೆಲಸ ಏನು, ಬರೀ ಟ್ರಾನ್ಸ್ಫರ್ ಮಾಡೋದು, ರೊಕ್ಕ ತಿನ್ನೋದು ಅಟ್ಟೆ ಏನು ರೀ? ಅದೇ ಮಾಡ್ಲಕತ್ತಾರೆ ಈಗ. ಪಾಪ ಅವ್ರಿಗೂ ಮತ್ತೊಂದು ಯಾವ ಹಾದಿನೇ ಇಲ್ಲ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.